ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ, YouTubeನಲ್ಲಿ one of the biggest scams ನಡೀತೈತೆ. ನೀವಾದ್ರು ಕಾಂಟೆಂಟ್ ಕ್ರಿಯೇಟರ್ಸ್ ಅಂತ ಅಂದರೆ ಅಥವಾ ಯೂಟ್ಯೂಬರ್ಸ್ ಅಂತ ಅಂದರೆ ವಿಡಿಯೋ ತಪ್ಪು ಸನ್ಸ್ಕನ್ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೀವೇನಾದ್ರು ಸ್ಕಿಪ್ ಮಾಡಿ ನೋಡ್ರೆ ಅಥವಾ ಈ ವಿಡಿಯೋ ನೋಡಿಲ್ಲ ಅಂತ ಅಂದರೆ ನೆಗ್ಲೆಕ್ಟ್ ಮಾಡಿದ್ರೆ 200% ನಿಮ್ಮ ಚಾನಲ್ನ ಯೂಟ್ಯೂಬ್ ಅವರೇ ಡಿಲೀಟ್ ಮಾಡ್ತಾರೆ ಅಥವಾ ನಿಮ್ಮ ಚಾನಲ್ನ ಹ್ಯಾಕರ್ಸ್ ಹ್ಯಾಕ್ ಮಾಡ್ಕೊಂಡು ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಕೊತಾರೆ. ಏನಪ್ಪ ಈ ಥರ ಹೇಳ್ತಿದ್ಯಾ ಬರುತ್ತಂತ ನೀವು ಹೇಳ್ಬೋದು. ವಿಡಿಯೋ ಒಂದ್ಸ್ಕನ್ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಸೊ ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಲೈಕ್ ಕೊಡಿ. ಅವು ಕೂಡ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಇದರಿಂದ ಯಾವುದೇ ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ರು ಬೇಗ ನಿಮಗೆ ನೋಟಿಫಿಕೇಶನ್ ತಲುಪುತ್ತೆ. ಆರಾಮಾಗಿ ನೋಡಿ ನೀವು ಎಂಜಾಯ್ ಮಾಡಬಹುದು. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಈಗ ಫಸ್ಟ್ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತೀನಿ. ಪ್ರಾಬ್ಲಮ್ ಏನಂತ ಅಂದ್ರೆ, ತುಂಬಾ ಯೂಟ್ಯೂಬರ್ಸ್ ಏನ್ ಮಾಡ್ತಾರೆ, ಈಗ ಅರ್ನಿಂಗ್ ಆ್ಯಪ್ ಬಗ್ಗೆ ಆಮೇಲೆ ಫೈನಾನ್ಷಿಯಲ್ ಬಗ್ಗೆ ಎಲ್ಲ ಮಾಡ್ತಾರೆ. ಈಗ ಅರ್ನಿಂಗ್ ಆ್ಯಪ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ, ಈಗ ಯಾರು ಅರ್ನಿಂಗ್ ಆ್ಯಪ್ ಬಗ್ಗೆ ಮಾಡ್ತಾರೆ, ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಇಷ್ಟು ಸಿಗುತ್ತೆ, ದಿನಕ್ಕೆ 500 ರೂಪಾಯಿ, ತಿಂಗ್ಳಿಗೆ 10,000 ರೂಪಾಯಿ, 20,000 ರೂಪಾಯಿ. ಸೊ ಈ ರೀತಿ ಆಸೆ ತೋರ್ಸೋಗೋಸ್ಕರ ಫೇಕ್ ಆಗಿ ಗ್ಯಾರಂಟಿಯಾಗಿ ಅಮೌಂಟ್ ಎಲ್ಲ ತೋರಿಸ್ತಾರೆ ಅವ್ರಿಗೆ. ಓಕೆ, ಆದ್ರೆ 90% ಗ್ಯಾರಂಟಿ ಇಲ್ಲ, 100% ಫೇಕ್ ಅಂತ ಹೇಳ್ಬೋದು. ಸೊ ಅದ್ರಗೋಸ್ಕರ ಏನಾಗುತ್ತೆ, ಯೂಟ್ಯೂಬ್ ಆಲ್ಗೊರಿಥಮ್ ಡಿಟೆಕ್ಟ್ ಮಾಡ್ತಿದೆ ಎಲ್ಲ. ಇದೆಲ್ಲ ಯೂಟ್ಯೂಬ್ ಅವ್ರ ಆಲ್ಗೊರಿಥಮ್ಗೆಲ್ಲ ಯೂಟ್ಯೂಬ್ಗೆಲ್ಲ ನ್ಯೂಸ್ ಗೊತ್ತಾಗ್ಬಿಟ್ಟಿದೆ. ಸೊ ಈ ಥರ ಎಲ್ಲ ಮಾಡ್ತಿದ್ರು ಅಂತ ನಿಮಗೆಲ್ಲ ಗೊತ್ತಿದೆ. ರೀಸೆಂಟಾಗಿ ಬಂತು ಈಗ ಅಪ್ಡೇಟು, ಅದು ಕಮ್ಯುನಿಟಿ ಹೊಸ ಗೈಡ್ಲೈನ್ಸು, ಅದು ಡಿಜಿಟಲ್ ಸೆಕ್ಯೂರಿಟಿ ಕಂಟೆಂಟ್ ಅಂತ. ಇದನ್ನ ಬೇಸಿಸ್ ಆಗಿ ಇಟ್ಕೊಂಡು ಈ ತರ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತಿದ್ದಾರೆ. ಯಾರಾದ್ರು 5 ಲಕ್ಷಕ್ಕಿಂತ ಕಮ್ಮಿ ಸಬ್ಸ್ಕ್ರೈಬರ್ಸ್ ಹೊಂದಿರುವಂತ ಚಾನಲ್ಸ್ ಸ್ಟ್ರೈಕ್ ಕೊಟ್ಟು ಚಾನಲ್ ಉಡೀಸ್ ಅಂದ್ರೆ ಚಾನಲ್ ಡಿಲೀಟ್ ಮಾಡ್ತಿದ್ದಾರೆ. 5 ಲಕ್ಷಕ್ಕಿಂತ ಮೇಲ್ ಹೊಂದಿರುವಂತ ಒಂದು ಚಾನಲ್ಸ್ ನ ಚಾನ್ಸ್ ಕೊಡ್ತಿದ್ದಾರೆ, ವಾರ್ನಿಂಗ್ ಕೊಡ್ತಿದ್ದಾರೆ. ಅದಾದ್ಮೇಲೆ ಮತ್ತೆ ಪ್ರಾಬ್ಲಮ್ ರಿಪೀಟ್ ಮಾಡಿ 200% ಸ್ಟ್ರೈಕ್ ಕೊಟ್ಟು ಡಿಲೀಟ್ ಮಾಡ್ಬಿಡ್ತಾರೆ ಚಾನಲ್. ಯಾಕೆ ವಾರ್ನಿಂಗ್ ಕೊಡ್ತಿದ್ದಾರೆ ಫಸ್ಟ್ ಅಂತ ಹೇಳ್ಬೋದು, because ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಅಲ್ವಾ, ತುಂಬಾ ಆಡಿಯನ್ಸ್ ಇರ್ತಾರೆ ಅವ್ರಿಗೂ. ಸೊ ಅದ್ರಗೋಸ್ಕರ ಯೂಟ್ಯೂಬ್ನಲ್ಲಿ ಟ್ರಾಫಿಕ್ ಕಡಿಮೆ ಆಗಬಾರ್ದು ಅಂತ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಿದ್ದಾರೆ ಅಷ್ಟೇ. ಆಮೇಲೆ ಫೈನಾನ್ಷಿಯಲ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ, ಟೈಟಲ್ ಅಥವಾ ತಮ್ಮನಲ್ಲಿ ಈ ಥರ ಪ್ರಾಮಿಸ್ ಮಾಡೋದು, ಇಷ್ಟು ನಿಮಗೆ ಬೆನಿಫಿಟ್ ಸಿಗುತ್ತೆ, ಇಷ್ಟು ನಿಮಗೆ ಪ್ರಾಫಿಟ್ ಸಿಗುತ್ತೆ, ಇಷ್ಟು ನಿಮಗೆ ರಿಫಂಡ್ ಸಿಗುತ್ತೆ ಅಂತ, ಅದೆಲ್ಲ ಫೇಕು. ಹೇಳ್ದ ನಿಮಗೆ 4-5 ಲಕ್ಷಕ್ಕಿಂತ ಕಮ್ಮಿ ಒಂದು ಚಾನಲ್ಸ್ ಎಲ್ಲ ಸ್ಟ್ರೈಕ್ ಕೊಟ್ಟು ಡಿಲೀಟ್ ಮಾಡ್ತಿದ್ರೆ, 5 ಲಕ್ಷಕ್ಕಿಂತ ಹೆಚ್ಚು ಹೊಂದಿರುವಂಥ ಸಬ್ಸ್ಕ್ರೈಬರ್ ಚಾನಲ್ಗೆಲ್ಲ ವಾರ್ನಿಂಗ್ ಕೊಟ್ಟು ಅವ್ರಿಗೆ ಒಂದು ಚಾನ್ಸ್ ಕೊಡ್ತಿದ್ರು. ಇಲ್ಲ ಅಂತ ಅಂದ್ರೆ ಮತ್ತೆ ಮಾಡೋ ಪ್ರಾಬ್ಲಮ್ ಸ್ಟ್ರೈಕ್ ಕೊಡ್ತಿದ್ದಾರೆ. ಸೊ ಈ ರೀತಿ ಒಂದು ದೊಡ್ಡ ಪ್ರಾಬ್ಲಮ್ ನಡೀತೈತೆ. ಸ್ಕ್ಯಾಮ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ, ಸ್ಕ್ಯಾಮರ್ಸ್ ಆಗಲಿ ಹ್ಯಾಕರ್ಸ್ ಆಗಲಿ ಒಂದು ಆ್ಯಪ್ನ ಕ್ರಿಯೇಟ್ ಮಾಡ್ತಿದ್ರು. ನನಗೂ ನಮ್ಮ ತಂದೆ ಕಾಲ್ ಬಂದಿತ್ತು, ಹೇಳಿದ್ರು ಈ ತರ ಪ್ರಮೋಷನ್ ಮಾಡ್ತಾ ಇದೀವಿ ಒಂದು ಆ್ಯಪ್ ಚಿಕನ್ ರೋಡ್ ಅಂತ. ಏನಂದ್ರೆ ಒಂದು ಕೋಳಿ ಇರುತ್ತೆ, ಇಷ್ಟಂತ ಇಷ್ಟು $1.50, $2, $3. ಸೊ ಈ ರೀತಿ ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ಒಂದೊಂದು ಕೋಳಿ ಒಂದೊಂದು ಸ್ಟೆಪ್ಗೆ ಜಂಪ್ ಆಗ್ತಿದ್ರೆ ಅವಾಗ ಇನ್ಕ್ರೀಸ್ ಆಗ್ತಾ ಇರುತ್ತೆ. ನೋ ಇನ್ವೆಸ್ಟ್ಮೆಂಟು, ಜಸ್ಟ್ ನೀವು ಫಸ್ಟು 500 ರುಪೀಸ್ ಹಾಕ್ಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಚೆನ್ನಾಗಿ ಅರ್ನಿಂಗ್ಸ್ ಬರುತ್ತೆ. ರೋಡ್ ಎಂಡಾಗಿ ಹೋದಾಗ ಇದೇ ಚಿಕನ್ ರೋಡು, ಸೊ ಈ ರೀತಿ ಆ್ಯಪ್ ಬಗ್ಗೆ ಪ್ರಮೋಟ್ ಮಾಡಬೇಕು ಸರ್ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇಮಿಡಿಯೇಟ್ಲಿ ನಮ್ಮ ತಂದೆ ಕಾಲ್ನ ಕಟ್ ಮಾಡ್ಬಿಟ್ರು. ಯಾಕೆ? ಫೇಕ್ ಆ್ಯಪ್ಸ್ ಅವೆಲ್ಲ ನಾವು ಫೇಸ್ಬುಕ್ಕಲ್ಲೂ ನೋಡಿದ್ದೀನಿ, ಗಮನಿಸಿದ್ದೇನೆ. ಅದೇನಂತಂದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್, ಇನ್ಫ್ಯಾಕ್ಟ್ ನಮ್ಮ ರೋಹಿತ್ ಶರ್ಮಾ ಅವರೇ AI ಇಂದೆಲ್ಲ ಜನರೇಟ್ ಮಾಡ್ತಿದ್ರು ಅವರೆಲ್ಲ ಹ್ಯಾಕರ್ಸ್ ಎಲ್ಲ. ರೋಹಿತ್ ಶರ್ಮಾ ಹೇಳೋದು, ಸೊ ಈ ರೀತಿ ತಿಂಗಳಿಗೆ ನಾನು 50,000 ದುಡಿತಾ ಇದ್ದೀನಿ, ಲಕ್ಷ ದುಡಿತಾ ಇದ್ದೀನಿ ಇದ್ರೆ ಚಿಕನ್ ರೋಡಿಂದ, ಸೊ ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ, ಬೇಗ ಬೇಗ ನೀವು ಆರಾಮಾಗಿ ಅರ್ನಿಂಗ್ಸ್ ಮಾಡ್ಬೋದು ಅಂತ ಎಲ್ಲ. ಸೊ ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಬಗ್ ಇರುತ್ತಲ್ಲಿ. ಓಕೆ, ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂತಂದ್ರು ಮಾಡಿದ್ರೆ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಮಾಡ್ತಾರೆ. ಪಾಯಿಂಟ್ 1. ಪಾಯಿಂಟ್ 2, ಆ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅದ್ರ ಬಗ್ ಇರುತ್ತೆ. ಅದನ್ನ ಆಡಿದ್ರಂತ ಅಂದರೆ ನೀವು ಪೂರ್ತಿ ಬ್ಯಾಂಕ್ ಅಕೌಂಟ್ ಆಗಲಿ ಯೂಟ್ಯೂಬ್ ಚಾನಲ್ ಆಗಲಿ ಪೂರ್ತಿ ಕಂಪ್ಲೀಟಾಗಿ ಹ್ಯಾಕ್ ಆಗ್ಬಿಡುತ್ತೆ. ಸೊ ಈ ರೀತಿ ಈ ಥರ ಪ್ರಮೋಷನ್ಸ್ ಬರುತ್ತೆ ನಿಮಗೆಲ್ಲ. ನೀವು ಆಸೆ ಪಟ್ಕೊಂಡು ನಿಮ್ಗೇನು ಗೊತ್ತಾ ಫ್ರೆಂಡ್ಸ್, ದುಡ್ಡು ಬರುತ್ತಲ್ಲ ಆಸೆ ಅಂತ ನೀವು ಮಾಡ್ತೀರಾ. ಅವರೆಲ್ಲ ಕಣ್ಣೇನಾಗ್ತಾ ಇರೋದು, ಯಾರ ಚಾನಲ್ ಮಾನಿಟೈಸೇಷನ್ ಆಗಿದೆ ಅವ್ರ ಮೇಲೆ ಜಾಸ್ತಿ ಕಣ್ಣಾಗ್ತಿದೆ. ಯಾಕೆ? ಈಗ ಸಪೋಸ್ ನೀವು ಪ್ರಮೋಷನ್ ಮಾಡಿದ್ರಿ, ಒಂದು ವಿಡಿಯೋ ಮಾಡಿದ್ರಿ, ಆಮೇಲೆ ಇನ್ನೊಂದು ವಿಡಿಯೋ ಮಾಡಿದ್ರಿ, ಅವ್ರು ಹೇಳಿದ್ರು ಆ ಹಿಂದಿನ ವಿಡಿಯೋ ಚೆನ್ನಾಗಿಲ್ಲ ಡಿಲೀಟ್ ಮಾಡ್ಬಿಡಿ, ಇನ್ನೊಂದು ವಿಡಿಯೋ ಮಾಡಿ ನಾವು ಮತ್ತೆ ಇನ್ನೊಂದು ಸ್ವಲ್ಪ ಅಡ್ವಾನ್ಸ್ ಕೊಡ್ತೀವಿ, ಸೊ 20,000 ಇರುತ್ತೆ ನಿಮಗೆ ಇಷ್ಟು ಅಂತ. ವೈರಲ್ ಆದರೆ ವಿಡಿಯೋ ಮಿನಿಮಮ್ 100 ಜನ ಬಂದರೂ ಸಾಕು ನಮಗೆ ಅಂತ ಹೇಳ್ತಾರೆ ಈ ರೀತಿ ಎಲ್ಲ. ಓಕೆ, ಸೊ ಅದ್ರಗೋಸ್ಕರ ನೀವು ಹಣದ ಆಸೆಗೋಸ್ಕರ ಮಾಡ್ತೀರಾ. ಏನಂತ ಅಂದ್ರೆ ತುಂಬಾ ಜನ ನೋಡ್ತಾರೆ, ವೈರಲ್ ಆಗುತ್ತಾ ಪರ್ಟಿಕ್ಯುಲರ್ ವಿಡಿಯೋ, ಓ ಮಾಡೋಣ ಅಂತ ಟ್ರೈ ಮಾಡ್ತಾರೆ. ಸೊ ಅದರಿಂದ ಆಗ್ತಾ ಇರೋ ದುಡ್ಡು ಅಷ್ಟೇ, ಗಾನ್ ಕೇಸು, ಬ್ಯಾಂಕ್ ಅಕೌಂಟು ಖಾಲಿ, ಇಲ್ಲಿ ಯೂಟ್ಯೂಬ್ ಚಾನಲ್ ಹ್ಯಾಕು. ಸೊ ಅದ್ರಗೋಸ್ಕರ ಅವ್ರಿಗೆ ಬಂದು ಕಂಪ್ಲೇಂಟ್ ಮಾಡ್ತಿದ್ರು, ಈ ತರ ಯೂಟ್ಯೂಬರ್ ಈ ತರ ಫೇಕ್ ಫೇಕ್ ವಿಡಿಯೋಸ್ ಮಾಡ್ತಿದ್ರಂತ. ಯೂಟ್ಯೂಬ್ ಅವರು ಆಕ್ಷನ್ ತಗೊಂತಾರೆ, ಆ ಚಾನಲ್ ಡಿಲೀಟ್ ಮಾಡ್ತಾರೆ. ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಅಷ್ಟೇ ಹೇಳಕ್ಕಾಗಲ್ಲ, ನಿಮ್ಮ ಚಾನಲ್ ಕೂಡ ಹ್ಯಾಕ್ ಮಾಡ್ಬೋದು, ಎಲ್ಲ ಸಾಧ್ಯತೆ ಇರ್ತವೆ. ಹ್ಯಾಕ್ ಮಾಡ್ಕೊಂಡು ಅವ್ರು ಪ್ರಮೋಷನ್ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ಬೋದು. ಸೊ ಈ ರೀತಿ ಇಷ್ಟೇ ಹೇಳೋದು, ನಾನು ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದೀನಿ. ಸೊ 2-3 ಮಂತ್ಸಿಂದ ಇದು ತುಂಬಾ ಜಾಸ್ತಿ ಬೆಳ್ಕೊಂಡು ಹೋಗ್ತಿದೆ ಈ ಪರ್ಟಿಕ್ಯುಲರ್ ಸ್ಕ್ಯಾಮ್ ಅಂತ ಹೇಳ್ಬೋದು. ಗೌರ್ಮೆಂಟ್ ಅವರು ಇದು ಆಕ್ಷನ್ ತಗೊಬೇಕು. ಯೂಟ್ಯೂಬ್ ಅವರು ಆಲ್ರೆಡಿ ಸ್ಟ್ರಿಕ್ಟ್ ಆಕ್ಷನ್ಸ್ ತಗೊಂತಿದ್ದಾರೆ. ನೀವು ಬೇಕಾದ್ರೆ ಹೋಗಿ ನೋಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ತುಂಬಾ ತುಂಬಿಕೊಂಡಿದೆ. ಇನ್ ಕೇಸ್ ಅಂಬಾನಿ ಅವ್ರು ಹೇಳ್ತಿದ್ರು ಈ ಥರ ಆ್ಯಪ್ ಬಿಟ್ಟಿದ್ದೀನಿ ಬಡವರಿಗೋಸ್ಕರ, ಸೊ ಈ ರೀತಿ ನೀವು ದುಡಿಬೋದು ವಿತೌಟ್ ಇನ್ವೆಸ್ಟ್ಮೆಂಟ್, ವಿತ್ ಇನ್ವೆಸ್ಟ್ಮೆಂಟ್ ಅಂತೆಲ್ಲ. ಸೊ ಈ ರೀತಿ ಫೇಕ್ ಫೇಕ್ AI ಇಂದ ಕ್ರಿಯೇಟ್ ಮಾಡಾಕ್ತಿದ್ದಾರೆ ಆಡ್ಸ್ ಹ್ಯಾಕರ್ಸ್ ಎಲ್ಲ. ಇದೆಲ್ಲ ನಂಬಕ್ ಹೋಗ್ಬಿಡಿ. ಇನ್ಮೇಲೆ YouTubeನಲ್ಲಿ ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಈ ಥರ ನಿಮಗೆ ಪ್ರಮೋಷನ್ ಬಂತಂತ ಅಂದ್ರೆ ಮೈಂಡಲ್ಲಿ ಇಟ್ಕೊಳ್ಳಿ. ಯಾರು ಫ್ರೆಂಡ್ಸ್ ಗೇಮ್ ಆಡಿ ನಿಮಗೆ ದುಡ್ಡು ಕೊಟ್ಬಿಡ್ತಾರಲ್ವಾ? ಈಗ ನೋಡಿ, ಚಿಕ್ಕ ಚಿಕ್ಕ ಮಕ್ಳಿಗೆ BGM ಆಗಲಿ, ಫ್ರೀ ಫೈರ್ ಆಗಲಿ, ಪಬ್ಜಿ ಆಗಲಿ ಆಡ್ತಾರೆ, ದುಡ್ಡು ಬರುತ್ತಾ ಇಲ್ಲ, ಆದ್ರೆ ಕಾಸು ಕಟ್ಟಬೇಕು. ಅದೆಲ್ಲ ನಿಜವಾದ ಗೇಮ್ಸ್ ಅಲ್ಲ. ಗೇಮ್ ಆಡಿ ಈ ಥರ ನಿಮ್ಗೆ ದುಡ್ಡು ಕೊಡ್ತೀವಂತ ಅಂದ್ರೆ ನಂಬಿಡ್ತೀರಾ? ಇಲ್ಲ, because ಅದೆಲ್ಲ ಫೇಕ್ ಅದೆಲ್ಲ. ಓಕೆ, ನಿಮ್ಮ ಚಾನಲ್ನ ಹ್ಯಾಕ್ ಮಾಡಬೇಕು, ನಿಮ್ಮ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಮಾಡಬೇಕು ಅಂತೆಲ್ಲ ಈ ಥರ ಪ್ಲ್ಯಾನ್ ಇಟ್ಕೊಂಡು ಸ್ಕೀಮ್ ಇಟ್ಕೊಂಡೆ ಅವರೆಲ್ಲ ಈ ಥರ ಎಲ್ಲ ಮಾಡೋದು. ಅದನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ ಮೈಂಡ್. ಯೂಟ್ಯೂಬರ್ಸ್ ಎಸ್ಪೆಷಲಿ ಈ ರೀತಿ ಮಾಡೋಕೆ ಹೋಗ್ಬೇಡಿ. ಇಲ್ಲ ನಿಮ್ಮ ಚಾನಲ್ ಹ್ಯಾಕ್ ಆಗುತ್ತೆ, ಡಿಲೀಟ್ ಆಗುತ್ತೆ. ದುಡ್ಡಿನ ಆಸೆಗೋಸ್ಕರ ಮಾಡ್ತೀರಾ ಅಂತ ಅಂದರೆ ನಿಮ್ಮ ಚಾನಲ್ ಹೋಗಿ ಅಂತ ಹೇಳ್ಬೋದು. Because ಇದ್ರ ಮೇಲೆ ತುಂಬ ಸ್ಟ್ರಿಕ್ಟ್ ಆಕ್ಷನ್ಸ್ ತೊಗೊಂತಿದ್ದಾರೆ ಅಂತ ಹೇಳ್ಬೋದು. ಇನ್ನೂ ಯೂಟ್ಯೂಬರ್ ಸ್ಟ್ರಿಕ್ಟ್ ಆಕ್ಷನ್ ತೊಗೊಬೇಕಂತ ಹೇಳ್ಬೋದು, ಈವನ್ ಗೌರ್ಮೆಂಟ್ ಅವರು ಅಷ್ಟೇ. Because ಈ ರೀತಿ ಆ್ಯಪ್ಸ್ ಎಲ್ಲ ಇಲ್ಲಿಗಲ್, ಇದೆಲ್ಲ ಬ್ಯಾನ್ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೇ ಫ್ರೆಂಡ್ಸ್ ನಾನು ಹೇಳೋದು. ಈ ಥರ ಒಂದು ಪ್ರಮೋಷನ್, ಫೇಕ್ ಪ್ರಮೋಷನ್ ಬಂದ್ಲಿ ಅದೆಲ್ಲ ತೊಗೊಳಕ್ ಹೋಗ್ಬೇಡಿ. ನಿಜವಾದ ಪ್ರಮೋಷನ್ ಒಂದ್ಸತಿ ಹಿಂದೆ ಮುಂದೆ ನೋಡಿ, ಈ ಪ್ರಮೋಷನ್ ಓಕೆನಾ ಅಲ್ಲ, ಫ್ರೀಯಾಗಿ ಹಿಂಗೆ ದುಡ್ಡು ಕೊಡ್ತಾರೆ ಇವರು ಗೇಮ್ನಲ್ಲಿ, ಓ ಇದು ಒಳ್ಳೆ ಪ್ರಮೋಷನು, ಇವರು ಒಳ್ಳೆ ರೀತಿಯಲ್ಲೇ ನಾ ಮಾಡ್ತಿದ್ದೀರ ಅಂತ ಒಂದು ಮೈಂಡಲ್ಲಿ ಬರಬೇಕು ನಿಮಗೆ. ಓಕೆ, ನಿಜವಾದ ಒಳ್ಳೆ ಪ್ರಮೋಷನ್ ಚಾಯ್ಸ್ ಮಾಡಿ. ಈ ರೀತಿ ಗೇಮ್ ಆಡಿ ಫೇಕ್ ಫೇಕ್ ಚೆನ್ನಾಗಿ ದುಡೀರಿ ಅಂತ ಹೇಳ್ತಾರಲ್ಲ, ಆ ರೀತಿ ಫೇಕ್ ಫೇಕ್ ಪ್ರಮೋಷನ್ ನಂಬೋಕೆ ಹೋಗ್ಬಿಡಿ ಅಂತ ಇಷ್ಟೇ ಇನ್ಫಾರ್ಮೇಷನ್ ಕೊಡ್ತೀನಿ ಫ್ರೆಂಡ್ಸ್. ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂತ ಅಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡ್ರೆ, ಶೇರ್ ಮಾಡ್ರೆ, ಕಾಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.